ನಿಡಸೋಶಿಯ ಎಸ್ಎನ್ಜಿಪಿಎಸ್ಎನ್ಎಂಎಸ್ ಟ್ರಸ್ಟ್ ಹೈಯರಿ ಸೆಕೆಂಡರಿ ಸಿಬಿಎಸ್ಇ ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾ ಮಹೋತ್ಸವ. ಹುಕ್ಕೇರಿ ತಾಲೂಕಿನ ನಿಡಸೋಶಿಯ ಎಸ್ಎನ್ಜಿಪಿಎಸ್ಎನ್ಎಂಎಸ್ ಟ್ರಸ್ಟ್ ಹೈಯರಿ ಸೆಕೆಂಡರಿ ಸಿಬಿಎಸ್ಇ ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾ ಮಹೋತ್ಸವವು ಶನಿವಾರ ದಿನಾಂಕ 21-12-2024ರಂದು ಅದ್ದೂರಿಯಾಗಿ ನಡೆಯಿತು. ಮೊದಲಿಗೆ ಶ್ರೀ ಮಣಿಪ್ರ ಸ್ವ ಮಹಾಸ್ವಾಮಿಗಳು ನಿಡಸೋಶಿ ಮಠ ಇವರು ಹಾಗೂ ಅತಿಥಿಗಳು ದೀಪ ಪ್ರಜ್ವಲನೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸ್ಕೌಟ್ಸ್ ಮತ್ತು ಗೈಡ್ಸ್ ಪರೇಡ್ ನಡೆಸಿ ವಾರ್ಷಿಕ ಕ್ರೀಡೆಗಳನ್ನು ಪ್ರಾರಂಭ ಮಾಡಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ನಿಡಸೋಶಿ ಮಠದ ಶ್ರೀ ಮಣಿಪ್ರ ಸ್ವ ಮಹಾಸ್ವಾಮಿಗಳು, ಸಂಕೇಶ್ವರ ಪೊಲೀಸ್ ಠಾಣೆಯ ಅಡಿಷನಲ್ ಎಸ್ ರಿಟೇಕ್ ಸಂಕೇಶ್ವರ ಪೊಲೀಸ್ ಠಾಣೆಯ ಅಡಿಷನಲ್ ಪಿಎಸ್ಐ ಶೆಟ್ಟಣ್ಣವರ್, ಎಸ್ಎನ್ಜಿಪಿಎಸ್ಎನ್ಎಂಎಸ್ ಡೈರೆಕ್ಟರ್ ಆದ ಬಸವರಾಜ ಖೋತ, ನಿಡಸೋಶಿಯ ಬಿಸಿಎ ಕಾಲೇಜಿನ ಪ್ರಾಂಶುಪಾಲರಾದ ಬಸವರಾಜ ಹಾಲ್ಬಾವಿ, ಪಿಯುಸಿ ಕಾಲೇಜಿನ ಪ್ರಾಂಶುಪಾಲರಾದ ಕಂಬಾರ್ ಸರ್, ಶಾಲಾ ಮಟ್ಟದ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿಗಾರ ಸಂತೋಷ್ ನಿರ್ಮಲೆ, ಹುಕ್ಕೇರಿ.
ಯಾರು ನೆಗಹುವರು? ನೀನೆ ತಪ್ಪಿದ ನಿನ್ನ ನಿಜವನು ನೀನೇ ಸಾಧಿಸಿಕೊಂಡೆಯಾದೊಡೆ ನೀನೇ ಸದ್ಯೋನ್ಮುಕ್ತನೈ ರಾಮಯ್ಯ ಕೇಳೆಂದ. ವೇದಿಕೆ ಮೇಲೆ ಆಸೀನರಾಗಿರುವ ಯಮಕನಮರಡಿಯ PSI ಸಾಹೇಬ್ರವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರೇ, ಪ್ರಿನ್ಸಿಪಾಲ್ರೇ, ಮೆಂಬರ್ಗಳೇ, ಆಗಮಿಸಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶರಣಾರ್ಥಿಗಳು. ಇದೊಂದು ನಿಮಗೆ ಬೇಕಾದಂಥ ಒಂದು ಕಾರ್ಯಕ್ರಮ ಇದು. ಮುಂದಿನ ಯುವ ಪೀಳಿಗೆ ದೇಶಕ್ಕೆ ಎಂಥವರು ಬೇಕು ಅನ್ನೋ ಇತ್ತಿತ್ತಲಾಗಿ ಮೊದಲಿಗಿಂತಲೂ ಬಹಳ ಅನುಕೂಲತೆಗಳು ಹೆಚ್ಚು ಬರ್ತಾ ಇವೆ, ನಿಮಗೆ ಬೇಕಾದಂಥ ವ್ಯವಸ್ಥೆಗಳು ಹೆಚ್ಚು ಬರ್ತಾ ಇವೆ. ಕಾರಣ ಏನು ಅಂದ್ರೆ, ಈ ದೇಶವನ್ನು ಆಳುವಂಥ ಜನ ಉಳಿಸುವಂಥವರು, ಇವೆಲ್ಲವನ್ನ ಇಟ್ಟುಕೊಂಡು ಈ CBSE ಅಂತ ಒಂದು ಸಂಸ್ಥೆಯನ್ನ ಸರ್ಕಾರ ಹುಟ್ಟು ಹಾಕಿ ಅದರ ಮುಖಾಂತರವಾಗಿ ದೇಶಕ್ಕೆ ಒಳ್ಳೆಯ ಮಕ್ಕಳು ಬರಲಿ ಅನ್ನೋ ದೃಷ್ಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾದಂಥ ಬರೀ ಶಿಕ್ಷಣವನ್ನು ಓದಿ ನಾವು ರೊಕ್ಕವನ್ನು ಗಳಿಸುವುದು ಮುಖ್ಯ ಅಲ್ಲ.
ಆ ರೊಕ್ಕ ಒಂದು ವ್ಯವಸ್ಥೆ, ಅದು ನಮಗೆ ಜೀವನಕ್ಕೆ ಬೇಕಾದಂತ ಒಂದು ವ್ಯವಸ್ಥೆ. ಅದು ಬೇಕು, ಬೇಡ ಅಂತ ಅನ್ನೋದಿಲ್ಲ. ಆ ರೊಕ್ಕ ಬಂದ ಮೇಲೆ ಬಳಸಿಕೊಳ್ಬೇಕು, ವ್ಯವಸ್ಥಿತವಾಗಿ ಬಳಸಿಕೊಳ್ಬೇಕು. ದೇಶಕ್ಕೆ ನಾವೇನು ಮಾಡಬೇಕು, ದೇಶಕ್ಕೆ ನಾವು ಏನೇನು ನಡೆದದ ಅದನ್ನೆಲ್ಲವನ್ನ ಅಧ್ಯಯನ ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರೆ ಮುಂದೆ ದೇಶಕ್ಕೆ ಕಲ್ಯಾಣವಾಗ್ತದೆ ಅನ್ನೋ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಬಹಳಷ್ಟು ಜನ ನೀವೆಲ್ಲ ಓದಿದವರಿಗೆ ಗೊತ್ತದ, ಜಪಾನ್.
ವೇದಿಕೆ ಮೇಲೆ ಆಸೀನರಾದಂಥ ಶ್ರೀಗಳಿಗೆ ಒಂದು ಡಿಗ್ರಿ ಕಾಲೇಜ್ ಫ್ಯಾಕಲ್ಟಿ ಮೆಂಬರ್ಸ್, ಇವತ್ತಿನ ದಿವಸ ವಾರ್ಷಿಕ ಕ್ರೀಡಾಕೂಟ 24-24 ನೇತರ ಉದ್ಘಾಟನೆಯನ್ನು ಮಾಡಿ ಚಾಲನೆ ನೀಡಲಾಗಿದೆ. ವಿದ್ಯೆ ಬಾಳಿನ ಬೆಳಕು ಎಷ್ಟು ಮುಖ್ಯವೋ ಅಷ್ಟೇ ವಿದ್ಯಾರ್ಜನೆಗಾಗಿ ಅಥವಾ ಇನ್ನೊಂದು ಕೆಲಸಕ್ಕಾಗಿ ಯಾವುದೇ ಒಂದು ವೃಂದದಲ್ಲಿ ಗಣೇಶ್ನವರು ಒಂದು ಆರೋಗ್ಯದ ಬಗ್ಗೆ ಡೆಫಿನೇಷನ್ ಅಂತ ಹೇಳ್ತಾರೆ. ಆರೋಗ್ಯ ಅಂದ್ರೆ ಅನ್ನುವಂಥದ್ದು ಅಷ್ಟೇ ಅಲ್ಲ, ಆರೋಗ್ಯ ಅಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಸ್ಪಿರಿಚುವಲ್ ಎಲ್ಲ ರೀತಿಯಿಂದಲೂ ತಮ್ಮೆಲ್ಲರ ಗಮನಕ್ಕಿದೆ.